ಸ್ನೇಹಿತರೆ, Aditya ಮಂಡಲಕ್ಕೆ ಸ್ವಾಗತ ಸುಸ್ವಾಗತ. Aditya ಮಂಡಲ ವೀಕ್ಷಕರಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಮನುಷ್ಯನ ಜನ್ಮವನ್ನು ಅಹಂ ಬ್ರಹ್ಮಾಸ್ಮಿ ಎಂದು ಮಾನವ ಸಂಕಲ್ಪ ಮಾಡಿದರೆ ಪರಮಾತ್ಮನಿಗೇ ರೂಪ ನೀಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬಲ್ಲ ಅತ್ಯಂತ ಶ್ರೇಷ್ಠ ಜನ್ಮವೆಂದು ನಂಬಲಾಗಿದೆ. ಶಿವರಾತ್ರಿಯ ದಿನವಂದು ಉಪವಾಸ ಮಾಡಿ ರಾತ್ರಿ ಇಡೀ ಶಿವನ ಧ್ಯಾನ ಮಾಡಿ ಜಾಗರಣೆ ಮಾಡುವ ಪದ್ಧತಿಯನ್ನು ಹಿಂದಿನಿಂದಲೂ ನೆರವೇರಿಸಿಕೊಂಡು ಬರಲಾಗಿದೆ. ಬರೀ ಉಪವಾಸ ಆಚರಣೆಯನ್ನು ಮಾತ್ರ ನಮ್ಮ ಪೂರ್ವಿಕರು ನಮಗೆ ತಿಳಿಸಿಲ್ಲ. ಇದರ ಜೊತೆಗೆ ಇನ್ನೂ ಹಲವು ಅಭ್ಯಾಸಗಳನ್ನೂ ಸಹ ತಿಳಿಸಿದ್ದಾರೆ. ಬೆಳಗ್ಗಿನ ಉಪಹಾರ, ಮಧ್ಯಾಹ್ನದ ಭೋಜನ ಮತ್ತು ರಾತ್ರಿ ಊಟ ಯಾವ ಸಮಯಕ್ಕೆ ಯಾವ ರೀತಿಯ ಆಹಾರ ಸೇವಿಸಬೇಕು ಮತ್ತು ಎಷ್ಟು ಸೇವಿಸಬೇಕು, ಇದು ದಿನಚರಿಯಾದರೆ, ಋತುಮಾನಗಳ ಬದಲಾವಣೆ ಪ್ರಕಾರ ಬೇಸಿಗೆಯಲ್ಲಿ ಯಾವ ರೀತಿ ಆಹಾರ ಸೇವಿಸಬೇಕು, ಮಳೆಗಾಲದಲ್ಲಿ ಯಾವ ರೀತಿ ಆಹಾರ ಸೇವಿಸಬೇಕು ಮತ್ತು ಚಳಿಗಾಲದಲ್ಲಿ ಯಾವ ರೀತಿ ಆಹಾರ ಸೇವಿಸಬೇಕು ಎಂಬ ಆಹಾರ ಪದ್ಧತಿಯನ್ನು ಮತ್ತು ಪ್ರಾಂತ್ಯವಾರು ಅಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹವಾಮಾನಗಳ ಪ್ರಕಾರ ಬದಲಾವಣೆ ಮಾಡಿದ್ದಾರೆ ನಮ್ಮ ಪೂರ್ವಜರು. ಮುಖ್ಯವಾಗಿ ಯಾವ ಕಾಲದಲ್ಲಿ ಯಾವ ಆಹಾರ ಸೇವಿಸಬಾರದು ಎಂಬ ಪದ್ಧತಿಯನ್ನು ಮುಂದಿನ ಪೀಳಿಗೆಗೂ ತಿಳಿಸಿದ್ದಾರೆ. ಮನುಷ್ಯನು ಜೀವಿಸಲು ಶಕ್ತಿ ಬೇಕು. ಆ ಶಕ್ತಿಯನ್ನು ನಾವು ಸೇವಿಸುವ ಆಹಾರದ ಮೂಲಕ ಹೀರಿಕೊಳ್ಳುವ ಕೆಲಸವನ್ನು ದೇಹದಲ್ಲಿನ ಅಂಗಗಳು ಪ್ರತಿನಿತ್ಯ ಮಾಡುತ್ತಿರುತ್ತದೆ. ನಾವು ಸೇವಿಸುವ ನೈಸರ್ಗಿಕ ಆಹಾರದಿಂದ ರಸ ಅಂದರೆ ಪ್ಲಾಸ್ಮಾ, ರಸದಿಂದ ರಕ್ತ ಅಂದರೆ ಬ್ಲಡ್, ರಕ್ತದಿಂದ ಮಾಂಸ ಅಂದರೆ ಮಸಲ್ಸ್, ಮಾಂಸದಿಂದ ಮೇಧಸ್ಸು ಅಂದರೆ ಕೊಬ್ಬು, ಫ್ಯಾಟ್, ಮೇಧಸ್ಸಿನಿಂದ ಅಸ್ಥಿ ಅಂದರೆ ಮೂಳೆ, ಬೋನ್, ಅಸ್ಥಿಯಿಂದ ಮಜ್ಜೆ ಅಂದರೆ ಬೋನ್ ಮ್ಯಾರೋ, ಶುಕ್ರ ಎಂದರೆ ಸೆಮನ್. ಈ ರೀತಿ ಹಂತ ಹಂತವಾಗಿ ಸಪ್ತಧಾತುಗಳ ರೂಪದಲ್ಲಿ ಶಕ್ತಿ ಉತ್ಪತ್ತಿ ಮಾಡಿಕೊಳ್ಳುತ್ತದೆ. ಕಡೆಯದಾಗಿ ರೂಪುಗೊಳ್ಳುವ ಶುಕ್ರಧಾತು ಅಂದರೆ ಸೆಮನ್ ಅಥವಾ kidney ಎಸೆನ್ಸ್ ಅಥವಾ ಸ್ಪರ್ಮ್ಸ್ ಅಥವಾ ಓವರೀಸ್ಗಳಾಗಿ ಶೇಖರಣೆ ಮಾಡುತ್ತದೆ. ಹಾಗೆ ಇದೇ ರೀತಿಯ ಬೇರೆಯ ಉದಾಹರಣೆ ಕೊಡುವುದಾದರೆ, ಹಾಲನ್ನು ಬಿಸಿ ಮಾಡಿ ಎಪ್ಪು ಹಾಕಿದ ಹಾಗೆ, ಹಾಲು ಎಪ್ಪುಗಟ್ಟಿ ಮೊಸರಾಗುವ ಹಾಗೆ, ಮೊಸರು ಕಡೆದು ಬೆಣ್ಣೆ ತಯಾರಿಸುವಾಗ ಬೆಣ್ಣೆ ಕಾಯಿಸಿ ತುಪ್ಪ ಮಾಡಿದ ಹಾಗೆ ನಮ್ಮ ದೇಹದಲ್ಲಿ ಅಂಗಗಳು ಒಂದರಿಂದ ಒಂದರಂತೆ ಶಕ್ತಿಯನ್ನು ತಯಾರಿಸಿ ಶುಕ್ರಧಾತುವಾಗಿ ಕೊನೆಗೆ ಶೇಖರಣೆ ಮಾಡಿ ಸಂರಕ್ಷಿಸುತ್ತದೆ. ಇದನ್ನು ಪ್ರಾಣಶಕ್ತಿ ಎಂದು ಕರೆಯುತ್ತಾರೆ. ಈ ಪ್ರಾಣಶಕ್ತಿಯನ್ನು ದೇಹದಲ್ಲಿ ಕಾರ್ಯನಿರ್ವಹಿಸುವ ಅಂಗಗಳಿಗೆ ಅಗತ್ಯವಿರುವಾಗ ನೀಡುತ್ತದೆ. ನಮ್ಮ ದೇಹದಲ್ಲಿ ಎರಡೂ ರೀತಿಯ ಅಂಗಗಳು ಕಾರ್ಯನಿರ್ವಹಿಸುತ್ತದೆ. ಸಂವೇದನೆ ಅಂಗಗಳು ಅಂದರೆ ಸೆನ್ಸರಿ ಆರ್ಗನ್ಸ್ ಮತ್ತು ಪ್ರಮುಖ ಅಂಗಗಳು ಅಂದರೆ ವೈಟಲ್ ಆರ್ಗನ್ಸ್. ಸೆನ್ಸರಿ ಆರ್ಗನ್ಸ್ ಸಂವೇದನೆ ಅಂಗಗಳನ್ನು ಪಂಚೇಂದ್ರಿಯಗಳು ಎಂದು ಕರೆಯುತ್ತಾರೆ. ಕಣ್ಣು, ಕಿವಿ, ನಾಲಿಗೆ, ಮೂಗು ಮತ್ತು ಚರ್ಮ. ಈ ಅಂಗಗಳು ಮನುಷ್ಯ ಜಾಗೃತಾವಸ್ಥೆಯಲ್ಲಿರುವಾಗ ಮಾತ್ರ ಸಕ್ರಿಯವಾಗಿದ್ದು, ಅವನು ವಿಶ್ರಮಿಸುವಾಗ ಅವುಗಳು ವಿಶ್ರಾಂತಿಗೆ ಜಾರುತ್ತದೆ. ಪ್ರಮುಖ ಅಂಗಗಳು ಅಂದರೆ ವೈಟಲ್ ಆರ್ಗನ್ಸ್ ಯಕೃತ್ ಅಂದರೆ liver, ಹೃದಯ ಅಂದರೆ heart, ಗುಲ್ಮ ಅಂದರೆ Spleen pancreas, ಶ್ವಾಸಕೋಶ ಎಂದರೆ lungs ಮತ್ತು ಮೂತ್ರಪಿಂಡ ಅಂದರೆ kidney. ಈ ಅಂಗಗಳು ಮನುಷ್ಯ ಹುಟ್ಟಿದ ಕ್ಷಣದಿಂದ ಪ್ರಾರಂಭಿಸುವ ಕಾರ್ಯ ಮನುಷ್ಯನ ಕೊನೆಯ ಕ್ಷಣದವರೆಗೂ ನಿರಂತರವಾಗಿ ವಿಶ್ರಾಂತಿ ಪಡೆಯದೆ ಕಾರ್ಯನಿರ್ವಹಿಸುತ್ತದೆ. ಆದುದರಿಂದಲೇ ಸೃಷ್ಟಿಯು ಆ ಅಂಗಗಳ ರಕ್ಷಣೆಗಾಗಿ ಪಕ್ಕೆ ಎಲುಬುಗಳನ್ನು ತಡೆಗೋಡೆಯಾಗಿ ನಿರ್ಮಾಣ ಮಾಡಿರುತ್ತದೆ. ವಿಪರ್ಯಾಸವೆಂದರೆ ಪ್ರತಿ ಮನುಷ್ಯ ತನ್ನ ಜೊತೆಗೇ ವಿಶ್ರಾಂತಿ ಪಡೆಯುವ, ರಂಜಿಸುವ ಸೆನ್ಸರಿ ಆರ್ಗನ್ಸ್ ಸಂವೇದನಾ ಅಂಗಗಳಿಗೆ ಸಕಲ ಸುಖವನ್ನು ನೀಡುತ್ತಾ ಜೀವನವಿಡೀ ತನಗಾಗಿ ವಿಶ್ರಾಂತಿ ಪಡೆಯದೆ ಕೆಲಸ ಮಾಡುವ ವೈಟಲ್ ಆರ್ಗನ್ಸ್ ಪ್ರಮುಖ ಅಂಗಗಳನ್ನು ಅವುಗಳ ಕ್ಷಮತೆಯನ್ನು ಕಳೆದುಕೊಳ್ಳುವವರೆಗೂ ನಿರ್ಲಕ್ಷಿಸುತ್ತಾನೆ. ಉದಾಹರಣೆಗೆ ಹೇಳುವುದಾದರೆ, ಕಣ್ಣುಗಳಿಗೆ ಬಣ್ಣ ಬಣ್ಣದ ಚಿತ್ತಾರಗಳನ್ನು, ದೃಶ್ಯಗಳನ್ನು ತೋರಿಸುತ್ತಾ ರಂಜಿಸುತ್ತಾನೆ. ಕಿವಿಗೆ ಹಿತವಾದ ಸಂಗೀತವನ್ನು ಕೇಳಿಸಿ ಸಂತೋಷಪಡಿಸುತ್ತಾನೆ. ನಾಲಿಗೆಗೆ ರುಚಿ ರುಚಿಯಾದ ತಿಂಡಿ ನೀಡಿ ತೃಪ್ತಿಪಡಿಸುತ್ತಾನೆ. ಮೂಗಿನ ಮುಖಾಂತರ ತನಗೆ ಬೇಕಾದ ಸುಗಂಧ ದ್ರವ್ಯಗಳ ವಾಸನೆಯನ್ನು ಪಡೆಯುತ್ತಾನೆ. ಚರ್ಮಕ್ಕೆ ಹಿತವಾದ ಸ್ಪರ್ಶ ಸುಖವನ್ನು ನೀಡುತ್ತಾ ಕಾಂತಿಯುತವಾಗಿ ಇಟ್ಟುಕೊಳ್ಳಲು ಸಕಲ ಪ್ರಯತ್ನ ಮಾಡುತ್ತಾನೆ. ನಮ್ಮ ಈ ಪೀಳಿಗೆಯ ಜನರಿಗೆ ಪ್ರಮುಖ ಅಂಗಗಳಾದ kidney, liver, heart, lungs, spleen ಮತ್ತು pancreas ಗಳು ಭಾಗಶಃ ಹಾಳಾಗುವವರೆಗೂ ನಾವು ಆ ಅಂಗಗಳ ಕಾರ್ಯದಿಂದಲೇ ಶಕ್ತಿ ಪಡೆಯುತ್ತಿದ್ದೇವೆ. ನಾವು ಅಂಗಗಳನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಬೇಕು ಎಂಬ ಅರಿವೇ ಇರುವುದಿಲ್ಲ. ಆದ್ದರಿಂದಲೇ ಮನುಷ್ಯನ ಆಯಸ್ಸಿನ ಸಂಖ್ಯೆ ಕಡಿಮೆಯಾಗಿ ಕಾಯಿಲೆಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ನಿಸ್ವಾರ್ಥವಾಗಿ ಹಗಲಿರುಳು ನಮಗಾಗಿ ಕೆಲಸ ಮಾಡುವ ಅಂಗಗಳು ವೈಫಲ್ಯವಾಗುವುದನ್ನು ತಪ್ಪಿಸಿ ಅವುಗಳನ್ನು ಕಾಪಾಡುವ ಅನಿವಾರ್ಯತೆ ನಮ್ಮ ಜವಾಬ್ದಾರಿಯಾಗಿದೆ.
ಶಿವರಾತ್ರಿಯಂದು ಉಪಹಾರ ಸೇವಿಸದೆ ಮಾಡುವ ಉಪವಾಸ ಅಂದರೆ ಫಾಸ್ಟಿಂಗ್ದಂತೆ ಇಂದಿನ ಪೀಳಿಗೆಯನ್ನು ಕಾಡುತ್ತಿರುವ ಪರದೆ ವ್ಯಸನ ಅಂದರೆ ಸ್ಕ್ರೀನ್ ಅಡಿಕ್ಷನ್, ಅದು ಮೊಬೈಲ್ ಆಗಿರಬಹುದು, ಕಂಪ್ಯೂಟರ್ ಆಗಿರಬಹುದು, TV ಯಾವುದೇ ಆಗಿರಬಹುದು. ಇವುಗಳನ್ನು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಆದರೂ ಒಂದು ದಿನವನ್ನು ಗುರುತಿಸಿ ಈ ಉಪಕರಣಗಳಿಂದ ದೂರವಿದ್ದು ಆ ದಿನದಂದು ನಿಮ್ಮನ್ನು ಪ್ರೀತಿಸುವವರೊಂದಿಗೆ ಸಮಯ ಕಳೆಯಿರಿ. ಅಂದರೆ ಕುಟುಂಬದವರು, ಸ್ನೇಹಿತರು ಯಾರೇ ಆದರೂ ಅಡ್ಡಿ ಇಲ್ಲ. ಸ್ಕ್ರೀನ್ ಪರದೆಯ ವ್ಯಸನ ಉಪವಾಸ ಮಾಡದೇ ಹೋದರೆ ನಿಮ್ಮ ಅಂಗಗಳು ಶೇಖರಣೆ ಮಾಡುತ್ತಿರುವ ಶಕ್ತಿಯನ್ನೆಲ್ಲ ಈ ಸಂವೇದನೆ ಅಂಗಗಳು ಅಂದರೆ ಸೆನ್ಸರಿ ಆರ್ಗನ್ ಪೂರ್ತಿಯಾಗಿ ಖಾಲಿ ಮಾಡಿಬಿಡುತ್ತದೆ. ಮತ್ತೊಂದು ಪ್ರಮುಖ ವಿಷಯ ನಿಮಗೆ ತರಬಯಸುವುದೇನೆಂದರೆ ಸ್ಕ್ರೀನ್ ಅಡಿಕ್ಷನ್ fasting, ಪರದೆಯ ವ್ಯಸನ ಉಪವಾಸ ಮಾಡುವ ದಿನದಂದು ಊಟ ಮಾಡುವುದು, ಕೆಲಸ ಮಾಡುವುದು, ನೀರು ಕುಡಿಯುವುದು, ಉಸಿರಾಡುವುದು, ಮಾತನಾಡುವುದು, ಆಲೋಚನೆ ಮಾಡುವುದು, ಯಾವುದೇ ಕೆಲಸ ಮಾಡುವಾಗ ಆತುರ ಬೇಡ, ಶಾಂತವಾಗಿರಿ. ಸಂತೋಷ ಎಂಬುದು ಒಂದು ಮಹಾಶಕ್ತಿ ಇದ್ದಂತೆ. ಕೆಲವರು ಕೇಳಬಹುದು, ನಾನು ಮೊಬೈಲ್, ಕಂಪ್ಯೂಟರ್, TV ಯಾವುದನ್ನೂ ಬಳಸುವುದಿಲ್ಲ, ನಾನು ಯಾಕೆ BP, sugar, gastric ಕಾಯಿಲೆಯಿಂದ ನರಳುತ್ತಿದ್ದೇನೆ ಎಂದು ಕೇಳುವರು. ಇದಕ್ಕೆ ಉತ್ತರವಾಗಿ ಅವರ ಜೀವನ ಶೈಲಿ, ಒಂದೇ ಕಡೆದು ಕುಳಿತು ಅಥವಾ ನಿಂತು ಕೆಲಸ ಮಾಡುವುದು, ಸಂಸ್ಕರಿಸಿದ ಆಹಾರ, ಅನುವಂಶೀಯವಾಗಿ ಬೆಳೆಸಿದ ಆಹಾರ ಅಂದರೆ ಹೈಬ್ರಿಡ್ food ಆ್ಯಂಡ್ ಫ್ರೂಟ್ಸ್ ಮತ್ತು ಹಣ್ಣುಗಳು ಸೇವಿಸುವುದು, ಇವುಗಳ ತಳಿಗಳಲ್ಲಿ ಸತ್ವವೇ ಇರುವುದಿಲ್ಲ. ಇನ್ನು ಶಕ್ತಿ ಉತ್ಪತ್ತಿ ಎಲ್ಲಿಂದ ಆಗಬೇಕು? ಶಕ್ತಿಯೇ ಉತ್ಪತ್ತಿ ಆಗದಿದ್ದರೆ ನಿಮ್ಮ ಅಂಗಗಳು ಕಾರ್ಯನಿರ್ವಹಿಸುವುದು ಹೇಗೆ? ಇನ್ನೂ ಕೆಲವರು, ನಾನು ಮೊಬೈಲ್, ಕಂಪ್ಯೂಟರ್, TV ಯಾವುದೂ ಬಳಸುವುದಿಲ್ಲ, ನಾಟಿ ಆಹಾರವನ್ನೇ ಸೇವಿಸುತ್ತೇನೆ, ಆದರೆ ನನಗೆ ಯಾಕೆ BP, sugar, gastric ಕಾಯಿಲೆ ಬಂದಿದೆ ಎಂದು ಕೇಳುವರು.
ಇಂತಹ ಜನರು ಮನೋರೋಗಿಗಳಾಗಿರುತ್ತಾರೆ. ಯಾಕೆಂದರೆ ಮಾನವನ ಆಲೋಚನೆಗಳು ಬಳಸುವಷ್ಟು ಶಕ್ತಿಯನ್ನು ಯಾವುದೇ ಅಂಗಗಳು ಬಳಸುವುದಿಲ್ಲ. ಚಿಂತೆ ಇದ್ದರೆ ಮುಗಿಯಿತು, ಚಿತೆಗೆ ಮೂರೇ ಗೇಣು. ದೂರಾಲೋಚನೆ, ದುರಾಲೋಚನೆ, ಭೂತಕಾಲ, ಭವಿಷ್ಯತ್ಕಾಲ ಎರಡೂ ಬಗೆಯೂ ಯೋಚಿಸುತ್ತಾ ಭೂತಕಾಲದಲ್ಲಿ ಅಂದರೆ ಪಾಸ್ಟ್ನಲ್ಲಿ ನಡೆದದ್ದನ್ನು ನೆನಪಿಸಿಕೊಳ್ಳುತ್ತಾ, ಭವಿಷ್ಯದಲ್ಲಿ ಅಂದರೆ ಫ್ಯೂಚರ್ನಲ್ಲಿ ಈ ರೀತಿ ನಡೆಯಬಹುದು ಎಂದು ಕಲ್ಪಿಸಿಕೊಳ್ಳುತ್ತಾ ವರ್ತಮಾನ ಕಾಲ ಪ್ರೆಸೆಂಟ್ ಸಮಯವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಅವರಿವರ ಬಗ್ಗೆ ಕೆಲಸಕ್ಕೆ ಬಾರದ ಯೋಚನೆಗಳನ್ನು ಮಾಡುತ್ತಾ ಕಾಲ ಕಳೆಯುವ ಜನರು ಏನೇ ಆಹಾರ ತಿಂದರೂ, ಎಷ್ಟೇ ಪ್ರಬುದ್ಧವಾಗಿದ್ದರೂ ಯೋಚನೆಗಳೇ ಅವರನ್ನು ಮುಗಿಸಿಬಿಡುತ್ತದೆ. ಸ್ನೇಹಿತರೆ, ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಸ್ಕ್ರೀನ್ ಅಡಿಕ್ಷನ್ fasting ಮಾಡುವುದನ್ನು ನಿಮ್ಮ ಜೀವನದ ಭಾಗವಾಗಿ ಮಾಡಿಕೊಳ್ಳಿ ಎಂದು ಕೇಳಿಕೊಂಡು ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಈ ಸಂಚಿಕೆಯ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಹೆಸರು ಮತ್ತು ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ. ರೋಗಮುಕ್ತ ಹಾಗೂ ಔಷಧಿ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡುವ ಪ್ರಯತ್ನ ಮಾಡೋಣ. ಸದ್ಯಕ್ಕೆ ನಿಮ್ಮಿಂದ ವಿರಾಮ ಬಯಸುವ ನಿಮ್ಮ ಪ್ರೀತಿಯ ಪ್ರಕೃತಿ ಪುತ್ರ Aditya ಪೃಥ್ವಿಚಂದ್ರ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.